ಹ್ಞೂ.
ಟೈಮ್ ಮಾಡ್ತೀವಿ
ಎಷ್ಟು ಜೊತೆ ತಂದಿರಿ?
ನಾಲ್ಕು ಜೊತೆ.
ನಮಸ್ಕಾರ ಸರ್.
ನಮಸ್ಕಾರ.
ಯಾವ ಊರು?
ನಾವು ಹಾನಗಲ್ ತಾಲೂಕು ಚಿಕ್ಕರಸು.
ಓಕೆ, ಎಷ್ಟು ಜೊತೆ ತಂದಿರಿ?
ನಾಲ್ಕು ಜೊತೆ.
ಹೆಂಗಿತ್ತು ಹಾವೇರಿ ಸಂತೆ?
ಸಾಧಾರಣ ಅಡ್ಡಿ ಇಲ್ಲ ರೀ.
ಅಡ್ಡಿ ಇಲ್ಲ. ಓಕೆ, ಯಾವ ಇವೇನಾ ನಿಮ್ಮದು? ಹಲ್ಲು ಸರ್? ಹಲ್ಲು?
ಅಲ್ಲಿ ನಾಲ್ಕಲ್ಲ.
ಎರಡೂನಾ?
ಹಾಂ.
ವ್ಯವಸಾಯ ಎಲ್ಲ ಮಾಡಿಸಿದಿರಿ?
ಹಾಂ, ಎಲ್ಲ ಮಾಡಿಸಿ.
ಹಬ್ಬ ಮಾಡುತ್ತಾ?
ಹಬ್ಬ ಇಲ್ಲ.
ಹಬ್ಬ ಇಲ್ಲ. ಎಷ್ಟು ಹೇಳ್ತೀರಾ ಸರ್?
ಇವು 1.10 ಹೇಳ್ತೀವಿ.
1.10. ಇದು?
ಇವು ಎರಡಲ್ಲು.
ಹ್ಞೂ.
1.30 ಹೇಳ್ತೀವಿ.
ಹ್ಞೂ.
ಚಾನಲ್ ಕನ್ನಡ.
ಯಾವ?
ಹೆಂಗೈತೆ ಹಾವೇರಿ ಸಂತೆ?
ಏ ಭಾಳ ಚಲೋ ಐತ್ರಿ.
ಯಾವತ್ತು ನಡೆಯೋದು ಇದು? ಪ್ರತಿ ಪ್ರತಿ ಗುರುವಾರ.
ಬೆಸ್ತಾರ ಒಳಗೆ ನಡೆದೈತಿ. ಹಾಂ, ಓಕೆ.
ಹಾಂ, ಹೆಂಗೆ ನಡೆಯುತ್ತೆ?
ಏ ಭಾಳ ಚೆನ್ನಾಗಿ ನಡೀತದೆ.
ಹಾಂ, ಸುತ್ತ ಮೂರ್ನಾಲ್ಕು ಜಿಲ್ಲೆಗಿದೆ. ದೊಡ್ಡ.
ದೊಡ್ಡ ಜಾತ್ರೆ ಇದೆ.
ಹಾಂ, ಯಾವ ಯಾವ ತಳಿ ಬರ್ತಾವೆ ಸರ್ ಇಲ್ಲಿ?
ಹ್ಞೂ. ಇಲ್ಲಿ hallikar ಬರ್ತೈತೆ ರೀ, ಕಿಲಾರಿ, ಹಲವಾರು ಜನ ಬರ್ತೈತೆ ರೀ.
ಹಾಂ ಹಾಂ, ಹ್ಞೂ, ಜಾಸ್ತಿ ಯಾವ ಇರ್ತವೆ?
ಇಲ್ಲಿ ಹಳ್ಳಿಕಾರನ ಭಾಳ.
hallikar ಇರ್ತವೆ. ಇಲ್ಲಿ ಹಬ್ಬದ horiನೂ ಇರುತ್ತೆ, ವ್ಯವಸಾಯ horiನೂ ಬರ್ತವೆ.
ಹಬ್ಬದ ಭಾಳ ಇಲ್ಲಿ.
ಹಾಂ,
ವ್ಯವಸಾಯ ಬರ್ತವೆ, ಹಬ್ಬದ್ದು ಭಾಳ.
ಓಕೆ. ಹಬ್ಬಕ್ಕೆ ಯಾವ ಹಳ್ಳಿಕಾರೇ ತೊಗೊಂಡೋಗೋದಾ?
ಇಲ್ಲಿ ಎಲ್ಲ ಬರ್ತೈತಿ ಆ ಜಾತಿ ಒಳಗೆ.
ಹಾಂ,
ಎಲ್ಲ ಕಿಲಾರಿ ಎಲ್ಲ ಬರ್ತೈತಿ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ?
ಇಲ್ಲಿ ಶಿಕಾರಿಪುರ, ಶಿವಮೊಗ್ಗ, ಕೆಲವಾರು ಜಿಲ್ಲೆಯಿಂದ ಬರ್ತಾರೆ ಇಲ್ಲಿ.
ಹಾಂ ಹಾಂ, ಭಾಳಷ್ಟು ಜನ ಬರ್ತಾರೆ.
ಏ ಭಾಳ
ಓಕೆ, ಈ ಸರಿ ಹೆಂಗೈತಿ ಹೊಸ ವರ್ಷಕ್ಕೆ?
ಹೊಸ ವರ್ಷದ ಇವತ್ತಿನಿಂದ ಚಲೋ ಗೊತ್ತಾಗತ್ತೆ ಸರ್.
ಹಾಂ
ಭಾಳ ಚೆನ್ನಾಗಿ ಮಾಡ್ತಾರೆ ಬಿಟ್ಟೆ ಹಬ್ಬನ.
ಹಾಂ, ಇದು ತುಂಬ ಐತೆ ಅನ್ಸುತ್ತಲ್ಲ ಇವತ್ತು?
ಹಾಂ, ಇವತ್ತು ಭಾಳ ಜನ ಬಂದಾರ, ಊರುಗಳು ಭಾಳ ಅದಾವ.
ಇವತ್ತು ತುಂಬ ಬಂದಿದ್ದಾವೆ. ಹಾಂ, ಹಟ್ಟಿ ಹಬ್ಬದ ಹೋರಿಗಳು ಬಂದವೆ.
ಹಾಂ, ಬಂದವ್ರಿ.
ಹಾಂ, ರೇಟ್ ಹೆಂಗೈತ್ರಿ ಇಲ್ಲಿ?
ಏ ರೇಟ್ ಭಾಳ ದುಬಾರಿ ಐತಿ.
ಹಾಂ,
ಒಂದು ಹಬ್ಬದ್ದೆಲ್ಲ ಒಂದು 6-7 ಲಕ್ಷದ ಮಟನು ಮಾರ್ತವು.
ಹೌದಾ?
ನಿನ್ನೊಂದು ಅಗ್ನಿಪುತ್ರ ಅಂತ ತೀರ್ಕೊಂತಾರೆ ಅದು.
ಹಾಂ, ಹ್ಞೂ,
ನಿಮ್ಮ ಹಳಿಂದ್ರದ 12 ಲಕ್ಷ ಕೇಳಿದ್ರೆ ಕೊಟ್ಟಿದ್ದಿಲ್ಲ ಅದು ಪಾಪ.
ಹಾಂ, ಯಾಕೆ?
ನಿನ್ನೆ ತೀರ್ಕೊಂಬಿಡ್ತದೆ ಅದು. ಮೊನ್ನೆ ಇಲ್ಲಿ ಹಬ್ಬಕ್ಕೆ ಹೋಗಿ ಬಂದಿತ್ತು.
ಹಾಂ,
ಹಬ್ಬದ ಸ್ವಲ್ಪ ಸಮಸ್ಯೆ ಆಗಿಂದಾಗ ಏನು ಆರಾಮಾಗಲಿಲ್ಲ.
ಓ ಓಕೆ, ರೇಟ್ ಭಾಳ ಐತೆ.
ಹ್ಞೂ,
ಎಲ್ಲ ಘಾಟಿಯಿಂದನೂ ಒಂದಿಷ್ಟು ತರ್ತಾರೆ ಅನ್ಸುತ್ತಲ್ಲ?
ಘಾಟಿ ಬಾಳೆಯಿಂದ ಬಂದಿದ್ರು ಮೊನ್ನೆ ವಾರ.
ಹ್ಞೂ, ಅಲ್ಲಿಂದ ಭಾಳ ತರ್ತಾರೆ ಅನ್ಸುತ್ತಲ್ಲ?
ಹಾಂ, ಭಾಳ ಬಂದಿದ್ರು.
ಹಾಂ, ನಿಮ್ಮ ಹೆಸರು ಸರ್?
ನಿಂಗಪ್ಪ ಬಂಗವ್ರು ಹುಳ್ಳಿ ಕುಪ್ಪೀರಿ ನಾವು.
ಓಕೆ, ನೀವೇನು? ನಮಸ್ಕಾರ ಸರ್, ಯಾವ ಊರು?
ನಮಸ್ಕಾರ. ನಮ್ದು ಕಲ್ಮಡೂರು, ಸವಣೂರು ತಾಲೂಕು.
ಸವಣೂರು ತಾಲೂಕು.
ಹ್ಞೂ, ಹಾವೇರಿ ಸಂತೆ ಪರವಾಗಿಲ್ಲ ಸರ.
ಹೆಂಗಿತ್ತು ಹಾವೇರಿ ಸಂತೆ? ಓಕೆ, ಹೊಸ ವರ್ಷ ದಿವಸ ಭಾರಿ ಜನ ಸೇರ್ಯಾರಿ.
ಹಾಂ,
ಓಕೆ, ಎಷ್ಟು ಜೊತೆ ತಂದಿರಿ ನೀವು?
ನಾವು ಎರಡು ಜೊತೆ ತಂದವ್ರಿ ಸರ.
ಓಕೆ, ಇವೆಯಾ?
ಹಾಂ, ಇವೆ ಸರ್, ಆರಲ್ಲು.
ಎರಡು ಆರಲ್ಲ?
ಹಾಂ, ಎರಡು ಆರಲ್ಲು.
ವ್ಯವಸಾಯ ಏನೇನು ಮಾಡಿಸಿರಿ?
ಅಲ್ಲಿ ನೇಗ್ಲ ಎಲ್ಲ ಹೊಡ್ದೈತೆ ಸರ್ ಅಲ್ಲಿ.
ಎಲ್ಲ? ಹ್ಞೂ, ಫುಡ್ ಏನೇನು ಹಾಕ್ತಿದ್ದೀರಿ ನೀವು?
ಶೇಂಗಾದ ಹಿಂಡಿ, ಹ್ಞೂ, ಬೂಸ, ಗೋಧಿ ಬೂಸ.
ಹಾಂ, ಬೂಸ, ಗೋಧಿ ಬೂಸ.
ಹೇಯ್,
ಎಷ್ಟು ಹೇಳ್ತೀರಾ ಸರ್ ಈಗ?
ಇವಕ್ಕೆ 2.20 ಹೇಳ್ತಾನೆ.
2,20,000.
ಹ್ಞೂ,
ಎಷ್ಟು ವರ್ಷ ಸಾಕಿದ್ದು ನೀವು ಇದನ್ನು?
ನಾವು ಅಲ್ಲಿ ಜಾತ್ರೆಗೆ ತಂದೆ ಸರ್.
ಎಲ್ಲಿ, ಘಾಟಿಯಲ್ಲ?
ಹಾಂ, ಘಾಟಿಯಲ್ಲಿ.
ಹಾಂ, ಘಾಟಿಯಲ್ಲಿ ತಂದು ಇಲ್ಲಿ ಮಾರೋದು ಅದು ಇದು?
ಹಾಂ, ಹ್ಞೂ ಸರ್.
ಓಕೆ, ನಿಮ್ಮ ನಂಬರ್ ಹೇಳಿ ಸರ್.
96 86 96 45 53.
ಹಾಂ, ಹ್ಞೂ ಹ್ಞೂ ಹ್ಞೂ, Okay, thank you. ನಮಸ್ಕಾರ ಸರ್, ಯಾವ ಊರು?
ನಮಸ್ಕಾರ ರೀ. ನಮ್ದು ಬಂಕಾಪುರ.
ಬಂಕಾಪುರ. ಹ್ಞೂ, ಹೆಂಗಿತ್ತು ಹಾವೇರಿ ಸಂತೆ?
ಹಾವೇರಿ ಸಂತೆ ಐತ್ರಿ, ಮಾಲ್ ಇದ್ದಂಗೆ ಇದು ಮಾಡೋದು.
ಹಾಂ
ಏನು ಮಾಡಿದ್ರು ರೂಪಾಯಿ ದುಬಾರಿ.
ಹಾಂ, ರೇಟ್ ಜಾಸ್ತಿ ಆಗಿದಾವಲ್ಲ?
ರೇಟ್ ಜಾಸ್ತಿ.
ಹಾಂ ಹಾಂ, ನೀವು ಎಷ್ಟು ಜೊತೆ ತಂದಿರಿ ಇಲ್ಲಿ?
ನಮ್ಮ ನಾಲ್ಕು ಜೊತೆ ಅದಾವಣ.
ಹಾಂ, ಯಾವ್ದು ಸರ್ ತಳಿ ಇದೆಲ್ಲ?
ಇದು hallikar.
ಎಲ್ಲ hallikar ಇದಾವೆ.
ಹಾಂ, ಅಮರಾವತಿ ಮಿಶ್ರ ಬರ್ತೈತಿ ಇದು.
ಓಕೆ, ಇದೆಲ್ಲಿ? ಹಾಂ, ಹಲ್ಲು ಸರ್ ಇದು?
ಯಾ ಕಡೆಯಲ್ಲ ಅದಾವಣ್ಣ.
ಎರಡು.
ಹಾಂ, ಎರಡು ಕಡೆಯಲ್ಲ.
ಎಷ್ಟು ಹೇಳ್ತೀರಿ?
ಇವಕ್ಕೂ 1.80 ಹೇಳ್ತವೆ.
1.80.
ಹಾಂ
ಅದು ನಿಮ್ದ?
ಹಾಂ, ಇವು ನಮ್ಮ.
ಇದು ಹಲ್ಲು?
ಇವು ಎರಡು ನಾಲ್ಕು ನಾಲ್ಕಲ್ಲ.
ಎರಡು ನಾಲ್ಕು ನಾಲ್ಕು ಹಲ್ಲ. ಈಗ ಘಾಟಿನ ತಂದಿದ್ದಾವೆ ಇವು ಅಥವಾ?
ಘಾಟಿ ಘಾಟಿ ಘಾಟಿ.
ಹಾಂ.
ಘಾಟಿ ಜಾತ್ರೆ ಇವು.
ಹಾಂ ಹಾಂ. ಎಷ್ಟು ಹೇಳ್ತೀರಿ ಇದು?
ಇವು 1,90,000 ಹೇಳ್ತವೆ.
1.90.
ಹಾಂ.
ಓಕೆ.
ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲ. ಹಬ್ಬ ಮಾಡುತ್ತಾ ಇವು?
ಹಬ್ಬ ಅಂತೇನಿಲ್ಲಣ್ಣ, ಏನು ಕಲ್ತ್ರ ನಮ್ಮಲ್ಲಿ ಬಂದು ಏನು ಕಲಿಸ್ಕೋಬೇಕು, ನಮ್ಮಲ್ಲೇ ಕಲಿಯೋದ.
ಹಾಂ.
ಅಲ್ಲಿ ಅವರೆಲ್ಲ ಅದನ್ನ ಮಾಡೋದಲ್ಲ.
ಹಾಂ ಹಾಂ.
ಅವೆಲ್ಲ ಶೋಕಿ.
ಹ್ಞೂ ಹ್ಞೂ.
ಹಾಂ, ನಮ್ಮಲ್ಲೇ ನಾವು ಏನು ಕಲಿಸ್ಕೋಬೇಕು ಅಂದ್ರೆ ನಮ್ಮಲ್ಲೇ ಬಂದು ನಾವು ಕಲಿಸ್ಕೋಬೇಕು.
ಓಕೆ. ಕೆಲವೊಂದು ಅಲ್ಲಿಂದ ತಂದವು ಇಲ್ಲಿ ಹಬ್ಬ ಮಾಡ್ಯಾವಲ್ಲ?
ಮಾಡ್ಯಾವ ಮಾಡ್ಯಾವು ಅಣ್ಣ, ದೊಡ್ಡ ಹೆಸರು ಮಾಡ್ಯಾವು.
ಹಾಂ ಹಾಂ ಹಾಂ.
ಅಲ್ಲಿವ ಎತ್ತೆಲ್ಲ ಇಲ್ಲಿ ಬರೋದು. ಇಲ್ಲಿ ಯಾವ ಹುಡ್ತಾವಣ, ಇಲ್ಲಿ ಯಾವ ಆಕಳದಾವ ಅಂತಾವು ಇಳಿಂತಾವು.
ಹ್ಞೂ.
ಓಟ ಅಲ್ಲಿ ಮಾಲ ಇಲ್ಲಿ ಬರೋದು.
ಆಮೇಲೆ ಇಲ್ಲಿ ಕಲಿಸ್ತಾರಲ್ಲ?
ಹಾಂ, ಇಲ್ಲಿ ಏನು ಕಲ್ಸೋದು ನಾವು ಕಲಿಸ್ಕೋಬೇಕು.
ಹಾಂ.
ಇವು ಎರಡು ನಾಲ್ಕು ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕಲ್ಲ?
ಎರಡು ನಾಲ್ಕು ನಾಲ್ಕಲ್ಲು. ರೇಟ್ 2.20 ಹೇಳ್ತಾವೆ ಇವು.
2.20.
ಹಾಂ,
ಈ ರೇಟಿಗೆ ರೈತರು ಏನು ಹೇಳ್ತಾರೆ ರೀ?
ರೇಟ್ ದುಬಾರಿ ಅಂತಾರ.
ಹ್ಞೂ.
ಅಲ್ಲಿ ನೋಡಿ ಅಲ್ಲಿ ಅಡ್ಡಾಡಿ ಬಂದು ಇಲ್ಲಿ ತಣ್ಣಗೆ ಮಕ್ಕಂತಾರ.
ಹಾಂ, ಅಲ್ಲಿ ಇನ್ನೂ
ಹಾಂ, ಅಲ್ಲಿ ಕೇಳ್ಬೇಕಲ್ಲ, ಅಲ್ಲಿ ಕೇಳಿ ಬಂದು ಸುತ್ತಾಡಿ ಬಂದು ಇಲ್ಲಿ ತಣ್ಣ ಮಕ್ಕಂಬಿಡ್ತಾರ.
ಅಲ್ಲಿ ಇನ್ನೂ ರೇಟ್ ಜಾಸ್ತಿ.
ಹಾಂ, ಅಲ್ಲಿ ನಮ್ಮ ರೇಟ್ ಕೇಳಿ ಇಲ್ಲಿ ಬಂದು ತಣ್ಣ ಮಕ್ಕಂಬಿಡ್ತಾರ.
ಓಕೆ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಮೋದ್ ಅಂತಣ್ಣ.
ಓಕೆ, ನಿಮ್ಮ ನಂಬರ್ ಹೇಳಿ ಸರ್. ಹಾಂ. ಹ್ಞೂ ಹ್ಞೂ.
9066260901.
Okay, thank you.
Control ಆಗೈತೆ ಅದು, ಅದಕ್ಕೆ ಮತ್ತೆ ಹಿಂದೆ.
ನಮಸ್ಕಾರ ಸರ್, ಯಾವ ಊರು?
ನಮ್ಮದು ಮೆಳೆಗಟ್ಟಿ.
ಹಾಂ, ಮೆಳಗಟ್ಟಿ.
ಮೆಳೆಗಟ್ಟಿ.
ಹೆಂಗೈತೆ ಹಾವೇರಿ ಸಂತೆ?
ಹಾವೇರಿ ಸಂತೆ ಭರ್ಜರಿ ಐತ್ರಿ.
ಹ್ಞೂ.
ಏರ್ಕೆ ಐತಿ.
ಹ್ಞೂ, ರೇಟು ಜಾಸ್ತಿ ಅಂತಾರಲ್ಲ?
ರೇಟಿ ಜಾಸ್ತಿ ಐತಿ.
ಹಾಂ, ಓಕೆ. ಎಷ್ಟು ಜೊತೆ ತಂದಿರಿ?
ನಮ್ಮ 25 ಜೊತೆ ಐತಿ ರೀ.
25 ಜೊತೆ ತಂದಿರಿ ನೀವೊಬ್ಬರೇ?
ಹ್ಞೂ ಹಾಂ.
ವಾ, ಎಷ್ಟು ಸೇಲ್ ಆದ್ವು ಈಗ?
ಯಾವ ಆಗಿಲ್ಲ ಇವತ್ತು.
ಹೌದಾ?
ಹ್ಞೂ.
ಯಾಕೆ ರೇಟ್ ಜಾಸ್ತಿ ಅಂತಾರಾ?
ಏನು ಮಾಡೋದು ಮತ್ತೆ ಈಗ? ಹಾಂ.
ಹಾಂ ಹಾಂ. ಇವು ಹಲ್ಲು?
ಅಲ್ಲ, ಆರಲ್ಲ.
ಆರು ಹಲ್ಲು. ಓಕೆ. ಎಷ್ಟು ಹೇಳ್ತೀರಿ ಇದು?
ಇವಕ್ಕೆ 1.40 ಅಂತ.
1.40. ಅವು?
ಅವು 1.80.
ಇವು 1.80. ಹಲ್ಲು?
ಅಲ್ಲಿ ಕಡೆಯಲಾಗಿಲ್ಲ.
ಹಾಂ, ಕಡೆ ಅಲ್ಲ.
ಹ್ಞೂ.
ಇವೆಲ್ಲ ಘಾಟಿಯಲ್ಲಿ ತಂದಿದ್ದ ಅಥವಾ ಘಾಟಿನ?
ಘಾಟಿ. ಹ್ಞೂ.
ಹಾಂ. ಇದು
ಇದು 1.50 ಹೇಳ್ತೀವಿ.
ಹಲ್ಲು?
ಅಲ್ಲ, ನಾ ಎರಡಲ್ಲೂ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು.
ಹ್ಞೂ.
ಇವು?
ಇವು ಆರಲ್ಲು ಕಡೆಯಲ್ಲ.
ಆರಲ್ಲು ಕಡೆಯಲ್ಲಿ. ಎಷ್ಟು ಹೇಳ್ತೀರದು?
ಇವಕ್ಕೆ 1.35.
1.35.
ಹ್ಞೂ.
ಇವು?
ಇವು 1.35.
ಇದು 1.35?
ಹ್ಞೂ.
ಇದು ಹಲ್ಲು?
ಅಲ್ಲ, ಕಡೆಯಲ್ಲ.
ಕಡೆ ಹಲ್ಲು. ಇವು?
ಇವು 1.50 ಹೇಳ್ತೀವಿ.
1.50. ಹಲ್ಲು?
ಅಲ್ಲಿ ಕಡೆಯಲ್ಲ.
ಹಾಂ. ಘಾಟಿಂದ ಎಷ್ಟು ತಂದಿದ್ರಿ?
ಘಾಟಿಂದ ಎರಡು ಲೋಡು.
2 ಲೋಡು.
ಹ್ಞೂ.
ಇವು?
28 ಎತ್ತು, 14 ಜೊತೆ.
ಹಾಂ. ಹ್ಞೂ, ಅಲ್ಲಿಂದನೇ ತರೋದ ಎಲ್ಲ?
ಹಾಂ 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 ಹಾಂ.
ಹಾಂ.
ಅಲ್ಲ, ಕಾಯಂ ಜಾತ್ರೆ ಅಲ್ಲ, ಜಾತ್ರೆ ಇದ್ದಾಗ ಅಷ್ಟೇ, ಅಲ್ಲಿಂದ ಅಷ್ಟೇ ಅಂತ ಅಲ್ಲ, ಎಲ್ಲಿ ಬೇಕಲ್ಲಿ ತರ್ತೇವೆ
ಹ್ಞೂ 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 ನಿಮ್ಮ ಒಟ್ಟು ಅಲ್ಲಿ ಚೆನ್ನಾಗಿರ್ತಾವ ಘಾಟಿಯಾಗೆ?
ಒಟ್ಟು. ಹ್ಞೂ,
ಹಾಂ, ಅಲ್ಲಿ ತಂದು ಇಲ್ಲಿ ಮಾರೋದು.
ಮಾರೋದು.
ಹಾಂ, ಸರಿ. ನಿಮ್ಮ ಹೆಸರು ಸರ್?
99 45 24 78 86.
ಹಾಂ ಹಾಂ ಹ್ಞೂ. ಓಕೆ. ಯಾವೂರು ಸರ್?
ಇಟ್ಟಿಗಿನ ಕೊಪ್ಪ ರೀ.
ನಿಮ್ಮವ?
ಹ್ಞೂ ರೀ.
ಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಯಾವೂರು?
ಇಟ್ಟಿಗಿನ ಕೊಪ್ಪ, ಹಾನಗಲ್ ತಾಲೂಕು.
ಎಲ್ಲಿ? ಹಾನಗಲ್ ತಾಲೂಕು. ಹೆಂಗೈತೆ ಹಾವೇರಿ ಸಂತೆ?
ಐತಿ, ಸಾಧಾರಣ ಐತ್ರಿ.
ಆಯ್ತು. ಎಷ್ಟು ಜೊತೆ ತಂದಿರಿ ನೀವು?
ಒಂದು 4 ಜೊತೆ ಅದಾವ ರೀ.
4 ಜೊತೆ. ಇವೇನಾ ನಿಮ್ಮದು?
ಹ್ಞೂ ರೀ.
ಎಲ್ಲಿಂದ ತಂದಿದ್ರಿ ಇದು?
ಘಾಟಿ ಜಾತ್ರೆ.
ಘಾಟಿ. ಹಾಂ. ಹಲ್ಲು ಸರ್?
ನಾಲ್ಕಲ್ ರೀ.
4 ಹಲ್ಲು. ಎಷ್ಟು ಹೇಳ್ತೀರಾ?
1.35 ಹೇಳ್ತೇವೆ.
1.35. ಇನ್ನೊಂದು
1.70 ಹೇಳ್ತೇವೆ ರೀ.
ಎಲ್ಲಿದೆ ಅದು?
ಆ ಕಡೆ ಅದಾವ.
ಬರ್ರಿ ಹಂಗೆ.
ನನಗೆ ಯಾರು ಎತ್ತು ಕೊಡಲ್ಲ, 10,000 ರೊಕ್ಕ ಆದ್ರೂ ಕೊಡಕತ್ತೀವಿ ನಾವು.
ಇವೇನಾ?
ಹೌದು ರೀ.
ಇದು ಗಾಡಿ ಜಾತ್ರೆ ತಂದಿದ್ದ?
ಘಾಟಿ ಜಾತ್ರೆ ತಂದೆ.
ಓಕೆ. ಭಾಳ ಗಾಡಿ ಜಾತ್ರೆ ಅಂತಂದು ಇಲ್ಲಿ ಮಾರಾಟ ಅಲ್ಲ?
ಹೌದು ರೀ.
ಓಕೆ. ಇದು ಹಲ್ಲು?
ನಾಲ್ಕಲ್ ರೀ.
4 ಹಲ್ಲ. ಎರಡು 4 ಹಲ್ಲು 6 ಹಲ್ಲು.
ನಾಲ್ಕಲ್ಲ ಆರಲ್ಲ.
ಎಷ್ಟು ಹೇಳ್ತೀರಾ ಸರ್?
ಈಗ 1.70 ಹೇಳಿದ್ರಿ.
ಹಾಂ, 1.70.
1.70.
ಓಕೆ. ನಿಮ್ಮ ನಂಬರ್ ಹೇಳಿ ಸರ್.
76 76 93 62 18.
ಹಾಂ ಹ್ಞೂ. ಓಕೆ. ನಿಮ್ಮ ಹೆಸರು ಸರ್?
ಬಸವರಾಜ್ ಹಂಚಿನ ಮನೆ.
Okay, thank you.
ನಿಮ್ಮವ್ವ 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 ಅವ್ರದ್ದಾ? ಹಾಂ.
ಎರಡಲ್ಲ ಅದಾವ ನೋಡ್ರಿ ಇವು.
ಅದು ಹೆಂಗೆ ದೊಡ್ಡ ಹಲ್ಲನ್ನ ನೋಡಿ?
ಹಾಂ, ದೊಡ್ಡಲ್ಲಿ ನೋಡ್ಕೊಂಡು ಹಿಡಿದ್ರಿ.
ಹಾಂ.
ಬಿದ್ದು ಹುಡ್ತಾವ್ರಿ ಇವು ಸಣ್ಣವು.
ಹಾಂ ಹಾಂ ಹಾಂ.
ಮುಂದಿನ ಅಷ್ಟೇ, ಮುಂದಿನ. ಹಾಂ.
ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವ ಊರು?
ನಮ್ದು ಬಂದ್ಬಿಟ್ಟು ದೇವಗಿರಿ ಅಂತಾರೆ ರೀ.
ಈ ಕಡೆ ಬರ್ರಿ. ಹಾವೇರಿ ಸಂತೆ.
ಏ ಚೆನ್ನಾಗೈತ್ರಿ, ಗದ್ದಲ ಭಾಳ ಐತ್ರಿ ಇವತ್ತು.
ಹಾಂ, ಆಮೇಲೆ
ಮತ್ತು ಹಾಂ, ಖರೀದಿಗೆ ಬಂದೀವಿ ರೀ.
ನೀವೇನು ಖರೀದಿಗೆ ಬಂದೀರಾ? ಹಾಂ, ಏನಕ್ಕೆ ನಿಮಗೆ?
ನಮ್ಗೆ ಕಮ್ತಕ್ಕೆ ರೀ.
ಹಾಂ.
ಹಾಂ, ಕಮ್ತಕ್ಕೆ ನಡ್ಸ್ಕೊಂಡು ಹೋದ್ರೆ ಸಾಕು. ಚಕಡಿ ಕಮ್ತ ಸರಿಯಾಗಿ ಹೋದ್ರೆ ಸಾಕು.
ಹ್ಞೂ, ಕೆಲವರು ಹಬ್ಬಕ್ಕೆ ತೊಗೊಂಡು ಹೋಗ್ತಾರಲ್ಲ, ಅದಕ್ಕೆ.
ಹಾಂ, ಅವ್ರು ಹಬ್ಬದರ ಹಬ್ಬ ಮಾಡ್ತಾರೆ, ನಮ್ಗೆ ಚಕಡಿಗೆ ಹೋದ್ರೆ ಸಾಕು ರೀ.
ಚಕ್ಡಿಗೆ ಬೇಕಾ? ಓಕೆ. ರೇಟ್?
ರೇಟ 1.50 1.60 ಹೇಳ್ತಾರೆ ರೀ.
ರೇಟ್ ಭಾರಿ ಐತಿ.
ಹಾಂ, ರೇಟ್ ದುಬಾರಿ ಐತ್ರಿ.
ಓಕೆ, ನಿಮ್ಮ ಹೆಸರು?
ಹೆಸರು ರೀ ನವೀನ್ ರೀ.
ಬರ್ರಿ.
ಎಲ್ಲ ಅವ್ರ ಹಾಕ್ತಾರೆ.
ಕರಿ.
ನಮಸ್ಕಾರ, ಯಾವೂರು?
ಧಾರವಾಡ ರೀ, ಧಾರವಾಡ ಅಂತ ಮಂಗಳಗಡ್ಡೆ.
ಓಕೆ, ಹೆಂಗೈತೆ ಹಾವೇರಿ ಸಂತೆ?
ಹಾವೇರಿ ಸಂತೆ ಚಲೋ ಐತ್ರಿ.
ಹ್ಞೂ, ರೇಟು?
ರೇಟ್ ಚಲೋ ಐತೆ, ಜನಕ್ಕೆ ಚಲೋ ಐತ್ರಿ ರೇಟ್ ರೀ.
ಹಾಂ, ನೀವು ಎಷ್ಟು ಜೊತೆ ತಂದಿರಿ?
ಚಲೋ ಐತಿ ಇದಕ್ಕೆ. ಒಂದು
ಒಂದು ಜೊತೆ. ಎಷ್ಟು ಹಲ್ಲ?
ಬಾಯ್ ಮಾಡ್ಯಾವ್ರಿ.
ಎರಡು?
ಹಾಂ, ಎರಡು ಬಾಯ್ ಮಾಡ್ಯಾವ್ರಿ.
ಓಕೆ, ಎಷ್ಟು ಹೇಳ್ತೀರಾ?
ಇವಕ್ಕೆ 1.5 ಲಕ್ಷ ಅದಾವ್ರಿ.
ಎಷ್ಟು?
1.5 ಲಕ್ಷ.
1.5 ಲಕ್ಷ. ರೈತರು ಎಷ್ಟು ಕೇಳ್ತಿದ್ದಾರೆ?
ನೀವು 1.10 1.5 ಹಿಂಗೆ ಕೇಳತ್ತಾರ.
ತಾವೆಷ್ಟಕ್ಕೆ ಬಂದರೆ ಬಿಡಬೇಕು ಅಂತಿದ್ದೀರಾ?
1.20 ಬಂದ್ರೆ ಬಿಡ್ಬೇಕಂತ.
1.20 ಬಂದರೆ ಬಿಡಬೇಕು ಅಂತಿದ್ದೀರಿ. ನಿಮ್ಮ ಹೆಸರು?
ಮಂಜು ಪಾಟೀಲ್.
ಓಕೆ, ನಂಬರ್ ಹೇಳಿ.
73 38 13 69 72.
ಹ್ಞೂ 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 ಹ್ಞೂ. ಬಾ. ಯಾವೂರು?
ಮಂಟಗಣಿ.
ಮಂಟಗಣಿ. ಹೆಂಗೈತೆ ಹಾವೇರಿ ಸಂತೆ?
ಚಲೋ ಐತಣ್ಣ, ಜೋರ ಐತಪ್ಪ.
ಹಾಂ
ಏನು ರೈತರಿಗೆ ಬೆಲೆ ಇಲ್ಲ ಒಟ್ಟ.
ಹಾಂ, ಎಷ್ಟು ಜೊತೆ ತಂದಿರಿ ನೀವು?
ಬೆಳಗ್ಗೆ 8 ಗಂಟೆ ಅಣ್ಣ, 8 ಗಂಟೆ.
ಹಾಂ, ಅಲ್ಲ, ಎಷ್ಟು ಜೊತೆ ತಂದಿರಿ?
ಒಂದೇ ಜೊತೆ.
ಒಂದೇ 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 ಜೊತೆ. ಹಲ್ಲು
ಎಲ್ಲ ಕಡೆಯಲ್ಲ ಅಣ್ಣ.
ಕಡೆ ಅಲ್ಲ. ವ್ಯವಸಾಯ ಏನೇನು ಮಾಡಿಸಿರಿ?
ವ್ಯವಸಾಯ ಅಣ್ಣ ಏನಿಲ್ಲ, ರೈತರು ಬಿಟ್ರೆ ಏನು ಮಾಡೋದು ಹೊಲ್ದಾಗ.
ಎಲ್ಲ ಮಾಡಿದೆ. ಓಕೆ, ಹಬ್ಬ ಮಾಡಿತ್ತಾ?
ಇಲ್ಲ, ನಾವು ಮಾಡಲ್ಲ, ಚಕಡಿ ಹೋಗ್ತೇವೆ.
ಹಬ್ಬ ಮಾಡಿ. ಓಕೆ, ಚಕ್ರಿ ಹೋಗುತ್ತೆ. ಎಷ್ಟು ಹೇಳ್ತೀರಾ?
1.30 ಹೇಳೋಣ, 1.30.
ಹ್ಞೂ, 1.30. ಓಕೆ, ನಿಮ್ಮ ಹೆಸರು ನಂಬರ್ ಹೇಳಿ.
ಚನ್ವೀರೇಶ್ ಅಣ್ಣ, 70 37 68 46 52.
ಹ್ಞೂ ಹಾಂ ಹಾಂ ಹಾಂ
ಅಣ್ಣ ಯೂಟ್ಯೂಬ್ ಅಣ್ಣ
ಹಾಂ ಹಾಂ
ಹಾಕ್ತೀರಣ್ಣ ಅದನ್ನ?
ಹ್ಞೂ.